ಪಾರ್ಟಿಗೆ, JDS ಪಾರ್ಟಿಗೆ, ನರೇಂದ್ರ ಮೋದಿಗೆ, HD ಕುಮಾರಣ್ಣವ್ರಿಗೆ, ನಮ್ಮ ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜಣ್ಣ ಅವರಿಗೆ. ಈಗಾಗಲೇ ತುಂಬಾ ತಡ ಆಗಿದೆ, ದಯವಿಟ್ಟು ವೇಳೆಯಲ್ಲಿ ಮಾತಾಡಕ್ಕೆ ಇಷ್ಟಪಡ್ತೀನಿ. ನಮ್ಮ TAYALUR ಹೋಬಳಿಯ ಜಿಲ್ಲಾ ಪಂಚಾಯತಿ ನಮ್ಮ BJP ಮತ್ತು JDS ಸಮನ್ವಯ ಸಭೆಯ ಹಾಗೂ ಕಾರ್ಯಕರ್ತರ ಸಮನ್ವಯ ಸಭೆಯ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನಾಯಕರು ಹಾಗೂ ಮುಳಬಾಗಿಲಿನ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರೇ ಹಾಗೂ ನಮ್ಮ ಎರಡು ಪಕ್ಷದ ಅಧ್ಯಕ್ಷರು ಮತ್ತೆ ನಮ್ಮ ವೇದಿಕೆ ಮೇಲೆ ಇರುವಂತ ಎಲ್ಲಾ ನಮ್ಮ ಹಿರಿಯ ನಾಯಕರುಗಳೇ, ಮುಂದೆ ನಿಂತಿರುವಂತಹ ನಮ್ಮ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ಏನಿವತ್ತು ಕೊನೆ ದಿನ ಆಗಿರೋದ್ರಿಂದ ನಮ್ಮ NDA ಅಭ್ಯರ್ಥಿ ಆದಂತ MALLESH BABU ಅವ್ರನ್ನ ನಾವು ಇವತ್ತು ಕ್ರಮ ಸಂಖ್ಯೆ 2 ತನೆಹೊತ್ತ ಮಹಿಳಾ ರೇಗಿನ ತನೆಹೊತ್ತ ಮಹಿಳೆಗೆ ಗುರುತಿಗೆ ನಾವು ಗುರುತಿನ ಚಿಹ್ನೆಗೆ ನಾವು ಇನ್ನೇನು ನಾಳಿದ್ದು ನಾವು ಮತ ಹಾಕ್ಬೇಕಾಗಿದೆ. ಯಾಕಂದ್ರೆ ನಮ್ಮ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಇಲ್ಲಿ ನಮ್ಮ NDA ಅಭ್ಯರ್ಥಿ ಆದಂತ MALLESH BABU ಅವ್ರನ್ನ ಗೆಲ್ಲಿಸುವ ಮುಖಾಂತರ ಅಲ್ಲಿ ಪ್ರಧಾನಿ ಮಾಡ್ಬೇಕಾಗಿದೆ. ಈಗಾಗಲೇ ನಮ್ಮ ಶಾಸಕರು ಮೊನ್ನೆ ನಮ್ಮ ಕುಮಾರಣ್ಣವರು ಬಂದಾಗ ಹೇಳಿದ್ದಾರೆ, ನಮ್ಮ ಕೋಲಾರ ಜಿಲ್ಲೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ ಏನು ಕಳೆದ ಸಂಸದರ ಚುನಾವಣೆಯಲ್ಲಿ 1,12,000 ಮತ ಕೊಟ್ಟಿದ್ವಿ. ಈ ಸತಿ 1.5 ಲಕ್ಷ ಮೇಲ್ಪಟ್ಟು ನಾವು ಮತ ಕೊಟ್ಟೆ ನಿಮ್ಮ ಮನೆಗೆ ಬರ್ತೀವಂತ ನಮ್ಮ ಸಮೃದ್ಧಿ ಮಣ್ಣವರು ಅವರು ಈಗಾಗಲೇ ಮಾತು ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲ ನನ್ನ ತಾಯಂದ್ರಿಗೆ, ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಗೆ ನಾನು ನಿಮ್ಮ ಕೈ ಮುಗಿದು ಕೇಳ್ಕೊಂತೇನೆ. ಏನ್ ನಮ್ಮ ಶಾಸಕರು ನಮ್ಮ ಕುಮಾರಸ್ವಾಮಿ ಅವರಿಗೆ ಭರವಸೆ ಕೊಟ್ಟಿದ್ದಾರೆ, ನಾವು ಅತ್ಯಧಿಕ ಮತಗಳನ್ನ 1.5 ಲಕ್ಷ ಮೇಲ್ಪಟ್ಟು ಮತಗಳನ್ನ ಕೊಡಬೇಕು. ನಮ್ಮ ಏನ್ TAYALUR ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರುವುದ ಎಲ್ಲ ನಮ್ಮ ಅತ್ಯಧಿಕ ಮತಗಳನ್ನ ಇಲ್ಲಿ ನೀವೆಲ್ಲ ಕೊಡ್ಬೇಕಂತ ಈ ಒಂದು ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಾ, ನಮ್ಮ ಏನು ಕಾಂಗ್ರೆಸ್ ಅವರು ಆಮಿಷಗಳನ್ನ ಕೊಡ್ತಾ ಇದ್ದಾರೆ, ದಯವಿಟ್ಟು ಅವೆಲ್ಲ ಯಾವುದೇ ಗ್ಯಾರಂಟಿ ಇಲ್ಲದ ಗ್ಯಾರಂಟಿಗಳು ಅದನ್ನ ಯಾವ್ದು ನಂಬೇಡಿ. ನೀವೆಲ್ಲ ನೋಡ್ತಾ ಇದ್ದೀರಿ ಯಾವ ರೀತಿ ಯಾವ ಕಾಂಗ್ರೆಸ್ ಅವರು ನಡ್ಕೊಂತಾ ಇದ್ದಾರೆ. ಎಲೆಕ್ಷನ್ ಚುನಾವಣೆ ಹತ್ರ ಬಂದಾಗ ಮಾತ್ರ ನಮ್ಮ ಜನಗಳನ್ನ ಮತಕ್ಕೋಸ್ಕರ ಅವರು ಪರಿವರ್ತನೆ ಮಾಡ್ಕೊಂತಾರೆ. ಚುನಾವಣೆ ಆದ್ಮೇಲೆ ಅವರು ನಮ್ಮನ್ನ ಕೈ ಬಿಡುವಂತ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು. ಯಾಕಂದ್ರೆ ಮೋದಿಜಿಯವರು ಅವ್ರ ಪ್ರಧಾನಿ ಆದಾಗ್ಲಿಂದ ನಮ್ಮ ಅಯೋಧ್ಯ ರಾಮ ಮಂದಿರ ನಮ್ಮೆಲ್ಲರ ಆರಾಧ್ಯ ದೈವ ನಮ್ಮ ರಾಮಪ್ರಭುನ 500 ವರ್ಷಗಳಾಯ್ತು ಪ್ರಧಾನಿಯವರು ಬಂದಿದ್ದಕ್ಕೆ ಇವತ್ತು ಅಯೋಧ್ಯೆ ರಾಮ ಮಂದಿರ ಬಂದಿದೆ. ಇವತ್ತು ನಮ್ಮ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ನಮ್ಮ ಎಲ್ಲ ನಮ್ಮ ರೈತರಿಗೆ ಇವತ್ತು 6,000 ಅಕೌಂಟ್ಗೆ ಬರ್ತಾ ಇದೆ. ಆ ತರ ಅನೇಕ ನಮ್ಮ ತಾಯಂದಿರಿಗೆ ಶೌಚಾಲಯಗಳಿರ್ಬೋದು, ಮತ್ತೆ ಮನೆಗಳಲ್ಲಿ ಉಚಿತ ಗ್ಯಾಸ್ ಇರ್ಬೋದು. ಆ ತರ ಅನೇಕ ಒಂದು ಯೋಜನೆಗಳನ್ನು ನಮ್ಮ ಬಡವರಿಗೆ ಮಾಡಿಕೊಟ್ಟಿದ್ದಾರೆ. ಅದರಿಂದ ದಯವಿಟ್ಟು ಎಲ್ಲರೂ ಕೂಡ ಕ್ರಮ ಸಂಖ್ಯೆ 2 ಏಳಕ್ಕೆ ಮತ್ತೆ ತೆನವತ್ತ ಮೇಲೆಗೆ ಮತವನ್ನು ಕೊಟ್ಟು ನಮ್ಮ ಸಮೃದ್ಧಿ ಮಂಜಣ್ಣನವರು ಏನೋ ಅವ್ರು ಮಾತು ಕೊಟ್ಟಿದ್ದಾರೆ, 1.5 ಲಕ್ಷ ಮೇಲ್ಪಟ್ಟು ನಾವು ಲೀಡ್ ಕೊಡ್ಬೇಕಂತ ಒಂದು ಸಂದರ್ಭ ಹೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.